ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವ ಹೆಲ್ದಿ ಆಗಿರೋ ಒಂದು recipe ಜೊತೆನೇ ಬಂದಿದ್ದೀನಿ ನೋಡಿ. ಅದಕ್ಕೋಸ್ಕರ ನಾನಿಲ್ಲಿ 1/4 ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಅದನ್ನೊಂದು ಸಾಸ್ ಪ್ಯಾನಿಗೆ ಹಾಕ್ಬಿಟ್ಟು ಅದಕ್ಕೆ ಅರ್ಧ ಕಪ್ಪು ನೀರು ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಜಸ್ಟ್ ಕುದಿಸಿ, ಈ ಬೆಲ್ಲ ಕರಗಿರಬೇಕು, ಅಷ್ಟು ಮಾತ್ರ ಸಾಕು, ಪಾಕ ಬರಬೇಕಾದ ಅವಶ್ಯಕತೆ ಇಲ್ಲ. ನೋಡಿ ಈ ರೀತಿ ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲೊಂದು ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ರೋಸ್ಟೆಡ್ ಅಲ್ಲ, ನೀವು ರೋಸ್ಟೆಡ್ ಅಕ್ಕಿ ಹಿಟ್ಟಾದರೆ ನಮಗೆ ನೇರವಾಗಿ ಉಪಯೋಗಿಸ್ಬೋದು. ನೋಡಿ ನಾನು ಸ್ವಲ್ಪ ಹುರಿಬೇಕು. ಇವಾಗ ಆಗಿದೆ, ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಆರಲಿ. ನೋಡಿ ಆರಿದ ಮೇಲೆ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂಥ ಬೆಲ್ಲದ ಸಿರಪ್ ಇದೆಯಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ನೋಡಿ ಇದರಲ್ಲಿ ಕಸ ಏನು ಇರಲಿಲ್ಲ, ನಾನಾದರೂ ಸೋಸಿ ಉಪಯೋಗಿಸಿರೋದು. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟವ್ ಏನು ಆನ್ ಮಾಡಿಲ್ಲ, ನಾನು ಜಸ್ಟ್ ಮಿಕ್ಸ್ ಮಾಡೋದಕ್ಕೆ ಇಲ್ಲಿ ಅದೇ ಪ್ಯಾನಲ್ಲಿ ಹಾಕಿರೋದು. ಗಂಟಿಲ್ಲದೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈ ರೀತಿ ತುಂಬ ಸುಲಭವಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು recipe ಅಕ್ಕಿ ಹಿಟ್ಟಿಂದ. ನೆಕ್ಸ್ಟ್ ಇದಕ್ಕೆ ನೋಡಿ ಒಂದು 1/4 ಕಪ್ಪಿನಷ್ಟು ನೀರು ಪುನಃ ಹಾಕ್ತಾ ಇದ್ದೀನಿ. ಇದರ ಬದಲು ನಿಮಗೆ ತೆಂಗಿನಕಾಯಿ ಹಾಲು ಹಾಕಿದ್ರು ಇದರ ರುಚಿ ಇನ್ನೂ ಡಬಲ್ ಆಗಿಬಿಡುತ್ತೆ. ನೋಡಿ ಈ ಹದಕ್ಕೆ ಬರಬೇಕು, ಅಂದರೆ ಕರೆಕ್ಟ್ ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿ ಇರಬೇಕು. ನೀರಾಗಿರುವಂತಹ ಅಕ್ಕಿ ಹಿಟ್ಟು ನೋಡಿ ಇಲ್ಲಿ ರೆಡಿಯಾಗಿದೆ ಇವಾಗ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಅಲ್ಲ ಒಂದು ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ, ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ ಇದನ್ನು ಕೂಡ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಫ್ಲೇವರ್ ಎಲ್ಲ ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನೋಡಿ ನಾನೊಂದು ಸ್ವಲ್ಪ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಪಾತ್ರೆಯಲ್ಲಿ. ನೀರು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಅದರ ಮಧ್ಯಭಾಗದಲ್ಲಿ ನೋಡಿ ಈ ರೀತಿ ಒಂದು ಕಪ್ ಸೆಟ್ ಮಾಡ್ತಾ ಇದ್ದೀನಿ, ಬೌಲ್, ಅಥವಾ ನಿಮಗೆ ಸ್ಟ್ಯಾಂಡ್ ಬೇಕಿದ್ರೆ ಸ್ಟ್ಯಾಂಡ್ ಉಪಯೋಗಿಸ್ಬೋದು. ನೋಡಿ ಅದರ ಮೇಲ್ಗಡೆ ತುಪ್ಪ ಸವರಿದ ಒಂದು ಸಣ್ಣ ಪ್ಲೇಟ್ ಕೂಡ ಇಲ್ಲಿ ಇಡ್ತಾ ಇದ್ದೀನಿ ನೋಡಿ ಈ ರೀತಿ. ಅದಕ್ಕೋಸ್ಕರ ನಾನಿಲ್ಲಿ ಸಣ್ಣ ಬೌಲ್ ಇಟ್ಟಿರೋದು ಇದನ್ನು ಸೆಟ್ ಮಾಡೋದಕ್ಕೆ. ಅದರ ಮೇಲ್ಗಡೆ ನಾವು ರೆಡಿ ಮಾಡಿಟ್ಟಿರುವಂಥ ಹಿಟ್ಟು ನೋಡಿ ಹಾಕಬೇಕು. ಇದು ಒಮ್ಮೆಲೆ ಹಾಕೋದಲ್ಲ, ಲೇಯರ್ ಲೇಯರ್ ಆಗಿ ಹಾಕ್ಕೋಬೇಕು. ನೋಡಿ ಈ ರೀತಿ ಲೇಯರ್ ಲೇಯರ್ ಆಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಬೇಯಿಸ್ಬಿಟ್ಟು ಆಮೇಲೆ ಪುನಃ ಇದಕ್ಕೆ ಹಾಕ್ತಾನೇ ಇರಬೇಕು. ಮುಗಿಯೋ ತನಕ, ಫುಲ್ ಆಗುವ ತನಕ ಹಾಕ್ಬೋದು. ನೋಡಿ ಇವಾಗ ಒಂದು ಲೇಯರ್ ರೆಡಿ ಆಗಿದೆ. ಇದರ ಮೇಲ್ಗಡೆನೆ ಇನ್ನೊಂದು ಲೇಯರ್ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗಿದು ಕಲರ್ಫುಲ್ ಆಗಿ ಕಾಣಬೇಕು ಅಂತ ಇದ್ದರೆ ನಿಮ್ಗೆ ಇದನ್ನು ಸಪ್ರೇಟ್ ಸಪ್ರೇಟ್ ಹಿಟ್ಟು ತಗೊಂಡ್ಬಿಟ್ಟು ಆ ಒಂದೊಂದು ಲೇಯರಿಗೆ ಒಂದೊಂದು ಕಲರ್ ಹಾಕ್ಬೋದು. ಕಲರ್ ಅಂದರೆ food ಕಲರ್ ಅಲ್ಲ ನಾನು ಹೇಳ್ತಾ ಇರೋದು. ಇವಾಗ ಬೀಟ್ರೋಟ್ ಜ್ಯೂಸ, ಕ್ಯಾರೆಟ್ ಜ್ಯೂಸ್ ಆ ಥರ ಎಲ್ಲ ಹಾಕ್ಬಿಟ್ಟು ಕಲರ್ಫುಲ್ ಆಗಿ ಕೂಡ ಮಾಡ್ಬೋದು ನಿಮಗೆ. ನಾನಿಲ್ಲಿ ಒಂದೇ ಕಲರಲ್ಲಿ ಮಾಡ್ತಾ ಇರೋದು. ನೋಡಿ ಇದು ಮುಟ್ಟುವಾಗ ಈ ರೀತಿ ಇರಬೇಕು, ಕೈಗೆ ಅಂಟದ ರೀತಿಯಲ್ಲಿ ಇರಬೇಕು. ಆಮೇಲೆ ಪುನಃ ನೋಡಿ ಇದೇ ರೀತಿ ಹಾಕ್ತಾ ಬನ್ನಿ. ಇಲ್ಲಿ ನಿಮಗೆ ಈ ಮೆಥಡೆಲ್ಲ ಕಷ್ಟ ಆಗ್ತದೆ, ಇಡ್ಲಿ ಪಾತ್ರೆ ಇರುತ್ತಲ್ವ, ಆ ತಟ್ಟೆ ಮೇಲ್ಗಡೆ ಇಟ್ಟು ಕೂಡ ಈ ರೀತಿ ಮಾಡ್ಬೋದು.
ನೋಡಿ, ಪುನಃ ಇನ್ನು ಲಾಸ್ಟ್ ಲೇಯರ್ ಹಾಕ್ತಾ ಇರೋದು ನಾನು. ಅಂದರೆ ನಾನು ತಗೊಂಡಿರೋ ಸಣ್ಣ ಪ್ಲೇಟ್ ಇದೆಯಲ್ವ, ಅದು ಕವರ್ ಆಗುವ ತನಕ ಮಾಡ್ತಾ ಇರೋದು. ನೋಡಿ, ಇದು ಫುಲ್ ಆಗಿದೆ. ಇನ್ನು ಪುನಃ ಇದನ್ನು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ನಾವು ರೆಡಿ ಮಾಡಿರುವಂಥ ಒಂದು ಅಕ್ಕಿ ಹಿಟ್ಟಿಂದ ಮಾಡಿರುವಂಥ ಒಂದು recipe, sweet recipe, snack recipe ಅಂತಾನು ಹೇಳ್ಬೋದು. ರೆಡಿ ಆಗಿದೆ ನೋಡಿ, ಹೆಲ್ದಿ ಆಗಿರುತ್ತೆ. ಇನ್ನು ಇದನ್ನು ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪ್ಲೇಟಿಂದ ಕರೆಕ್ಟ್ ಬಿಟ್ಟು ಬರುತ್ತೆ ಕೂಡ. ಸೂಪರ್ ಆಗಿರುತ್ತೆ. ಸಂಜೆ ಹೊತ್ತು ಟೀ ಜೊತೆ ಎಲ್ಲ ತಿನ್ನೋದಿಕ್ಕೆ ಚೆನ್ನಾಗಿರುತ್ತೆ. ಅಥವಾ ನಿಮಗೆ ಸ್ವೀಟ್ ಇಷ್ಟಪಡೋರಿಗೆ ಬ್ರೇಕ್ಫಾಸ್ಟ್ ಆಗಿನೂ ತಿನ್ಬೋದು, ಸ್ನ್ಯಾಕ್ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಆ ರೀತಿನೂ ಮಾಡಿ ಕೊಡ್ಬೋದು, ಅಥವಾ ಸಂಜೆ ಹೊತ್ತಿಗೂ ಕೂಡ ಈ ರೀತಿ ಮಾಡಿ ತಿನ್ಬೋದು. ಚೆನ್ನಾಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ. ನಾವದು ಕಲರ್ಫುಲ್ ಮಾಡಿದರೆ ಆ ಒಂದೊಂದು ಲೇಯರ್ ನಮಗೆ ಸಪರೇಟಾಗಿ ಕಾಣಿಸುತ್ತೆ ನೋಡಿ ಈ ರೀತಿ. ಇದು ಕೂಡ ಫುಲ್ಲಾಗಿ ಆರಿದ ಮೇಲೆ ಅದನ್ನು ಈ ರೀತಿ ತೆಗೆಯುವಾಗ ಲೇಯರ್ ಲೇಯರ್ ಆಗಿ ಬರುತ್ತೆ ನೋಡಿ. ಎಷ್ಟೊಂದು ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗಿ ಹೋಗುವಂಥ ಒಂದು ಸ್ವೀಟ್ recipe, ಹೆಲ್ದಿ ಆಗಿರುವಂಥ ಒಂದು recipe ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೀವು ಈ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ಮರಿಬೇಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ recipe ಜೊತೆ ಬರ್ತೀನಿ. Okay, thank you.